ಬಿಜೆಪಿ ಸರ್ಕಾರದ ಕರ್ಮಕಾಂಡಗಳನ್ನು ಯತ್ನಾಳ್ ಅವರು ಬಿಚ್ಚಿಡ್ತಿದ್ದಾರೆ. ಬಿಜೆಪಿ 40% ಸರ್ಕಾರ ಅನ್ನೋದಕ್ಕೆ ಯತ್ನಾಳ್ ಅವರು ಸಾಬೀತು. ಕೊಪ್ಪಳದಲ್ಲಿ ಶಾಸಕ ರಾಘವೇಂದ್ರ ಹಿಟ್ನಾಳ್ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕರ್ಮಕಾಂಡ ಬಿಚ್ಚಿಟ್ಟಿದ್ದಕ್ಕೆ ಯತ್ನಾಳ್ಗೆ ಅಭಿನಂದನೆ. ಬಿಜೆಪಿಯಲ್ಲಿ ಶಾಸಕರನ್ನ ಖರೀದಿಸುವಂತ ಸಂಸ್ಕೃತಿ ಇದೆ. ಬಿಜೆಪಿ ಸರ್ಕಾರದ ಕರ್ಮಕಾಂಡಗಳನ್ನು ಯತ್ನಾಳ್ ಬಿಚ್ಚಿಡುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಯತ್ನಾಳ್ಗೆ ನೆರವಾದ ವ್ಯಕ್ತಿ ಬಿಜೆಪಿಗೆ 40% ಸರ್ಕಾರ ಆಗಿತ್ತು ಅನ್ನೋದಕ್ಕೆ ಯತ್ನಾಳ್ ಅವರು ಸಾಬೀತು ಮಾಡಿದ್ದಾರೆ. ಹಿಂದಿನ ಸರ್ಕಾರದ ಕರ್ಮಕಾಂಡಗಳನ್ನು ಬಿಚ್ಚಿಟ್ಟಿದ್ದಕ್ಕೆ ಯತ್ನಾಳ್ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ ಅಂತ ಹೇಳಿ ರಾಘವೇಂದ್ರ ಹಿಟ್ನಾಳ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಈಗಾಗಲೇ ಬಸವರಾಜ್ ಪಾಟೀಲ್ ಯತ್ನಾಳ್ ಅವರು ಹಿಂದಿನ ಸರ್ಕಾರದ ಕರ್ಮಕಾಂಡವನ್ನು ಬಿಚ್ಚಿಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಯತ್ನಾಳ್ ಅವರು ಭಾಳ ನೇರವಾದಂಥ ವ್ಯಕ್ತಿ. ಇವತ್ತು ಹಿಂದಿನ ಸರ್ಕಾರದಲ್ಲಿ 40% ಸರ್ಕಾರ ಅಂತಕ್ಕಂಥದ್ದು ಏನು ಜನರಲ್ಲಿ ಬಿಂಬಿಸ್ತಕ್ಕಂಥ ಕೆಲಸ ಮಾಡಿದರು, ಯತ್ನಾಳ್ ಅವ್ರ ಮೂಲಕ ಅದು ಪ್ರೂವ್ ಆಗಿದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಅಲ್ಲ, ಅವರ ನಾಯಕರದ್ದೇ ಅವ್ರು ಮಾತ್ರ ಅಂದರೆ ಈ ರೀತಿ ವೈಯಕ್ತಿಕವಾಗಿಯೂ ಕೂಡ ಸರ್.
ಅದನ್ನೇ ಹೇಳ್ತಾ ಇರೋದು. ಈಗ ಕೋವಿಡ್ ಸಂದರ್ಭದಲ್ಲಿ ಅಂದು ಅವ್ರ ಉದಾಹರಣೆ ಕೂಡ ಕೊಟ್ಟಿದ್ದಾರೆ, ಮಾಧ್ಯಮದಲ್ಲಿ ನೋಡಿದ್ದೀನಿ. 45 ರೂಪಾಯಿ ಸಿಗ್ತಕ್ಕಂಥ ಒಂದು ಮಾಸ್ಕು 450 ರೂಪಾಯಿ ಖರೀದಿ ಮಾಡಿದ್ದಾರೆ ಅಂತೇಳಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆ ಕಾಲದಲ್ಲಿ ಆಗಿದೆ ಅಂತೇಳಿ ಪಾಪ ಯತ್ನಾಳ್ ಅವರು ಇವತ್ತು ನಿಷ್ಠುರವಾಗಿ ಹೇಳ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ಅವರು ಹಿಂದಿನ ಸರ್ಕಾರದ ಕರ್ಮಕಾಂಡವನ್ನು ಬಿಚ್ಚಿಟ್ಟಿದ್ದಕ್ಕೆ ಅವರಿಗೆ ಅಭಿನಂದನೆ ಕೂಡ ಸಲ್ಲಿಸ್ಲಿಕ್ಕೆ ಬಯಸ್ತೇನೆ.
ಅಲ್ಲ, ಈ ತನಿಖೆ ಉನ್ನತ ತನಿಖೆಗೆ ಒಳಪಡಿಸ್ತಾರೆ ಸರ್.
ತನಿಖೆ ಮಾಡಲೇಬೇಕು. ಇವತ್ತು ಯಾರು ಇವತ್ತು 10 ಪಟ್ಟು ಹೆಚ್ಚು ರೇಟನ್ನು ಕೊಟ್ಟು ಖರೀದಿ ಮಾಡಿದ್ದಾರೆ, ಆ ತನಿಖೆ ಮಾಡಿ ಅವರಿಂದ ಹಣ ವಸೂಲಿ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ನಮ್ಮ ಸರ್ಕಾರದ ಗಮನ ಕೂಡ ತರಲಿಕ್ಕೆ ಬಯಸ್ತೇನೆ. BJP ಇವತ್ತು ನಿನ್ನೆದಲ್ಲ ಕಿತ್ತಾಟ. ಅವ್ರು ಯಾವಾಗ ಮಾಡಿದರು ಈ ಶಾಸಕರನ್ನು ಖರೀದಿ ಮಾಡ್ತಕ್ಕಂಥ ಸಂಸ್ಕೃತಿ ಇರ್ಬೋದು, ಇವತ್ತು ಭ್ರಷ್ಟಾಚಾರ ಇರ್ಬೋದು, ಬೆಲೆ ಏರಿಕೆ ಇರ್ಬೋದು, ಇಡೀ ದೇಶಾದ್ಯಂತ ಇದೆ, ರಾಜ್ಯದಲ್ಲಿ ಅಷ್ಟೇ ಅಲ್ಲ. ಜನ ಮುಂದಿನ ದಿನಮಾನಗಳಲ್ಲಿ ತಕ್ಕ ಪಾಠ ಕೊಡ್ತಾರೆ. ಈಗಾಗಲೇ ಬಸವರಾಜ್ ಪಾಟೀಲ್ ಯತ್ನಾಳ್ ಅವರು ಹಿಂದಿನ ಸರ್ಕಾರದ ಕರ್ಮಕಾಂಡವನ್ನು ಬಿಚ್ಚಿಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಯತ್ನಾಳ್ ಅವರು ಭಾಳ ನೇರವಾದಂಥ ವ್ಯಕ್ತಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.